ವೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, pakistan ಇವತ್ತು ಬರ್ಗೆಟ್ಟು ಬರ್ಬಾದಾಗಿರೋ ದೇಶ. ಒಂದೊಂದು ರೂಪಾಯಿಗೂ ತಟ್ಟೆ ಹಿಡಿದು ಭಿಕ್ಷೆ ಬೇಡಬೇಕಾದ ಸ್ಥಿತಿಯಲ್ಲಿದೆ. ಗೋಧಿ ಹಿಟ್ಟಿಗಾಗಿ ಎಷ್ಟರ ಮಟ್ಟಿಗೆ ಈ ದೇಶ ಪರದಾಡಿತ್ತು ಅನ್ನೋದನ್ನ ನಾವು ಕಂಡಿದ್ದೇವೆ. ಈಗ ಕತ್ತೆಗೂ ಒಂದು ಟೈಮ್ ಬರುತ್ತೆ ಅನ್ನೋ ಹಾಗೆ ಇಂಥ ಬಿಖಾರಿ pakistan ಕ್ಕೂ ಕೂಡ ಕಾಲ ಬಂದಿದೆ. ಸಾರಿ, ಇನ್ಮುಂದೆ pakistan ಬಿಕಾರಿ ಅಲ್ಲ, ಅದು ಚಿನ್ನದ ದೇಶ. ವೀಕ್ಷಕರೇ, pakistan ಇನ್ನು ಚಿನ್ನದ ರಾಷ್ಟ್ರ. pakistan ಕ್ಕೆ ಒಂದು ದೊಡ್ಡ ಜಾಕ್ಪಾಟೆ ಹೊಡೆದ್ಬಿಟ್ಟಿದೆ. ಯಾಕಂದ್ರೆ ಅಲ್ಲಿ ಸಿಕ್ಕಿರೋದು ಬರೋಬ್ಬರಿ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಚಿನ್ನ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಏನಂದ್ರೆ, pakistan ದಲ್ಲಿ ಸಿಕ್ಕಿರೋ ಆ ಚಿನ್ನಕ್ಕೂ ಭಾರತಕ್ಕೂ ಒಂದು ದೊಡ್ಡ ಕನೆಕ್ಷನ್ ಕೂಡ ಇದೆ. pakistan ಸರ್ಕಾರ ಪಂಜಾಬ್ ಪ್ರಾಂತ್ಯದ ಅಟೋಕ್ ಜಿಲ್ಲೆಯಲ್ಲಿ ಒಂದು ಸಮೀಕ್ಷೆಯನ್ನು ಮಾಡುತ್ತೆ. ಈ ವೇಳೆ ಅಲ್ಲಿ ದೊಡ್ಡ ಬಂಗಾರದ ನಿಕ್ಷೇಪ ಪತ್ತೆಯಾಗಿದೆ. pakistan ದ ಅಟೋಕ್ ಜಿಲ್ಲೆಯಲ್ಲಿ ಸಿಂಧೂ ನದಿ ಹಾದು ಹೋಗುತ್ತೆ. ಈ ಮಾರ್ಗದಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ ಅಂತ ಅಲ್ಲಿನ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆ ದೃಢಪಡಿಸಿದೆ. ಆರ್ಥಿಕತೆ ಪಾತಾಳಕ್ಕೆ ಹೋಗಿರೋ ಇಂಥ ಕಾಲದಲ್ಲಿ pakistan ಕ್ಕೆ ಇದೊಂದು ದೊಡ್ಡ ವರ ಅಂತಲೇ ಹೇಳಬಹುದು. ಈ ಚಿನ್ನದ ಗಣಿಯಲ್ಲಿ ಗಣಿಗಾರಿಕೆ ನಡೆದ್ರೆ pakistan ಮತ್ತೆ ಎದ್ದು ನಿಲ್ಲಲಿದೆ. ಆರ್ಥಿಕತೆಗೆ ಒಂಥರ ಬೂಸ್ಟ್ ಸಿಕ್ಕಂತಾಗುತ್ತೆ. ಹೀಗಾಗಿ ಅಟೋಕ್ ಜಿಲ್ಲೆಯ ಸಿಂಧೂ ನದಿಯಲ್ಲಿರುವ ಒಂಬತ್ತು ಪ್ಲೇಸರ್ gold ಬ್ಲಾಕ್ಗಳಿಗೆ ಬಿಡ್ಡಿಂಗ್ ನಡೆಸುವುದಕ್ಕೆ ಕೂಡ ಅಲ್ಲಿನ ಸರ್ಕಾರ ಮುಂದಾಗಿದೆ. ಸಿಕ್ಕಿದ್ದೇ ಚಾನ್ಸು ಅಂತ ಈಗಾಗಲೇ ಪಾಕ್ ಸರ್ಕಾರ ವಹಿವಾಟು ಸಂಬಂಧಿತ ಸಲಹಾ ಸೇವೆಗಳಿಗೆ ಅಂತ ಸರ್ಕಾರಿ ಸ್ವಾಮ್ಯದ ಸಲಹಾ ಸಂಸ್ಥೆಯೊಂದರ ಜೊತೆಗೆ ಒಪ್ಪಂದಕ್ಕೆ ಕೂಡ ಸಹಿಯನ್ನು ಹಾಕ್ಕೊಂಡಿದೆ. ಅಂದರೆ ಶೀಘ್ರದಲ್ಲೇ pakistan ಗಣಿಗಾರಿಕೆ ಶುರು ಮಾಡಿ ಚಿನ್ನವನ್ನು ಅಗೆಯೋ ಕೆಲಸಕ್ಕೆ ಮುಂದಾಗಲಿದೆ. ಮೊದಲೇ ಬರಗೆಟ್ಟೋಗಿರೋ ದೇಶ, ಗೋಧಿ ಮೂಟೆಯನ್ನ ಕಂಡ್ರೇನೆ ಹೊಡೆದಾಡ್ಕೊಂಡು ಸಾಯುವಂತಹ ಜನ. ಇಂತಹ pakistan ದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಚಿನ್ನದ ನಿಕ್ಷೇಪ ಇದೆ ಅನ್ನೋ ಸುದ್ದಿ ಕೇಳ್ತಿದ್ದ ಹಾಗೆ ಅಲ್ಲಿನ ಜನ ಶಸ್ತ್ರಾಸ್ತ್ರಗಳನ್ನ ಹಿಡಿದು ಚಿನ್ನವನ್ನ ತೆಗೆಯೋಕೆ ಹೊರಟು ನಿಂತು ಬಿಟ್ಟಿದ್ದಾರೆ. ಪ್ರಾಕೃತಿಕ ಸಂಪನ್ಮೂಲಗಳಿಂದ ಸಮೃದ್ಧವಾಗಿರುವಂತಹ ಸಿಂಧೂ ಕಣಿವೆಯ ಪ್ರದೇಶದಲ್ಲಿ ಬಹಳ ಹಿಂದಿನಿಂದಲೂ ಚಿನ್ನ ಮತ್ತು ಇತರ ಅಮೂಲ್ಯ ಲೋಹಗಳ ಸಂಗ್ರಹಗಳು ಪತ್ತೆಯಾಗಿದ್ದಿದೆ.
ಈಗ ಈ ಸುದ್ದಿ ಕೇಳ್ತಿದ್ದ ಹಾಗೆ ಅಲ್ಲಿನ ಸ್ಥಳೀಯರು ಸಣ್ಣ ಮಟ್ಟದಲ್ಲಿ ತಾವು ಗಣಿಗಾರಿಕೆಯನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. pakistan ನಮ್ಮ ದೇಶದ ತರಹ ಅಲ್ವೇ ಅಲ್ಲ. ಅಲ್ಲಿಯ ಜನರನ್ನ ಅಲ್ಲಿಯ ಸರ್ಕಾರ ಕಂಟ್ರೋಲ್ ಮಾಡೋದು ಕೂಡ ಕಷ್ಟ. ಅಲ್ಲಿನ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ಅನ್ನೋದು ತಾಂಡವ ಆಡ್ತಾ ಇದೆ. ಅಂಥದ್ರಲ್ಲಿ ಇಂಥ ದೊಡ್ಡ ಚಿನ್ನದ ನಿಕ್ಷೇಪ ಅಂದಾಗ ಅದನ್ನು ಕಾಯೋದೇ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿ ಬಿಟ್ಟಿದೆ. ಹೀಗಾಗಿ ಪಂಜಾಬ್ ಸರ್ಕಾರ ಲೈಸೆನ್ಸ್ ಇಲ್ಲದೆ ಚಿನ್ನದ ಗಣಿಗಾರಿಕೆ ಮಾಡೋ ಹಾಗಿಲ್ಲ ಅಂತ ಆದೇಶವನ್ನು ಹೊರಡಿಸಿದೆ. ಆದಷ್ಟು ಬೇಗ pakistan ಸರ್ಕಾರ ಚಿನ್ನದ ಗಣಿಗಾರಿಕೆಯನ್ನು ಶುರು ಮಾಡ್ಕೊಳ್ಳದೇ ಇದ್ರೆ ಭೂಮಿಯನ್ನೇ ಅಗೆದು ತಲೆ ಕೆಳಗು ಮಾಡಿಬಿಡಬಹುದಾ ಅಂತ ಮಂದಿ ಅವರು. ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಚಿನ್ನದ ಗಣಿಗಾರಿಕೆಯನ್ನು ಶುರು ಮಾಡಿಕೊಳ್ಳಲಿದೆ. ಅಷ್ಟಕ್ಕೂ ಪಾಕಿಸ್ತಾನದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಚಿನ್ನ ಸಿಕ್ಕಿದ್ದಾದರೂ ಹೇಗೆ? ಅದನ್ನು ಕೆದಕಿದ್ರೆ ಕನೆಕ್ಷನ್ ಭಾರತದವರೆಗೂ ಬಂದು ಸೇರುತ್ತೆ. ಪಾಕಿಸ್ತಾನದಲ್ಲಿ ಪತ್ತೆಯಾದಂತಹ ಚಿನ್ನದ ನಿಕ್ಷೇಪಕ್ಕೂ ಭಾರತಕ್ಕೂ ಒಂದು ಸಂಬಂಧ ಇದೆ. ಸಿಂಧೂ ನದಿಯು ಭಾರತದ ಹಿಮಾಲಯದಲ್ಲಿ ಹುಟ್ಟಿ ಪಾಕಿಸ್ತಾನದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಹೀಗೆ ಹಿಮಾಲಯದಿಂದ ಹರಿಯೋ ಸಿಂಧೂ ನದಿ ಈ ಚಿನ್ನದ ನಿಕ್ಷೇಪಗಳನ್ನು ಒಯ್ಯುತ್ತೆ. ನಂತರ ಅದು ಪಾಕಿಸ್ತಾನದಲ್ಲಿ ಪ್ಲೇಸರ್ ಚಿನ್ನದ ಗಟ್ಟಿಗಳಾಗಿ ಸಂಗ್ರಹ ಆಗುತ್ತೆ. ಈ ನೀರು ಕೆಳಮುಖವಾಗಿ ಹರಿಯೋದ್ರಿಂದ ಪ್ಲೇಸರ್ ಚಿನ್ನದ ಗಟ್ಟಿಗಳು ಸಮತಟ್ಟಾಗಿರುತ್ತವೆ ಅಥವಾ ಸಂಪೂರ್ಣವಾಗಿ ದುಂಡಾಗಿರುತ್ತೆ ಅನ್ನೋದನ್ನು ಅಲ್ಲಿನ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಹೀಗೆ ಭಾರತಕ್ಕೂ ಪಾಕಿಸ್ತಾನದಲ್ಲಿ ಸಿಕ್ಕಿರುವಂತಹ ಈ ಚಿನ್ನದ ನಿಕ್ಷೇಪಕ್ಕೂ ಒಂದು ಸಂಬಂಧ ಇದೆ. ಇದೊಂಥರ ಪಾಕಿಸ್ತಾನಕ್ಕೆ ಸಾಯೋ ಟೈಮಲ್ಲಿ ಗಂಗಾಜಲ ಸಿಕ್ಕಿದಂಗೆ ಆಗಿದೆ. ಪಾಕಿಸ್ತಾನದ ಆರ್ಥಿಕತೆ ಪಾತಾಳಕ್ಕೆ ಇಳಿದಿದೆ. ಕಳೆದ ಹಣಕಾಸು ವರ್ಷದ ಮೊದಲ ಎಂಟು ತಿಂಗಳಲ್ಲಿ ಪಾಕಿಸ್ತಾನದ ತೆರಿಗೆ ಕೊರತೆ ಆರುನೂರ ಆರು ಕೋಟಿಯಾಗಿದೆ. ಭಾರತದ ರೂಪಾಯಿಯಲ್ಲಿದು ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ ರೂಪಾಯಿ. ಅದಲ್ಲದೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಆಲ್ರೆಡಿ ಪಾಕ್ ಅಧಿಕಾರಿಗಳ ಮೇಲೆ ಒತ್ತಡ ಕೂಡ ಶುರುವಾಗಿದೆ. I M F ಏಳು ಬಿಲಿಯನ್ ಅಮೆರಿಕನ್ ಡಾಲರ್ ಸಾಲದ ಬೇಲ್ಔಟ್ ಪ್ಯಾಕೇಜನ್ನು ಪಾಕಿಸ್ತಾನಕ್ಕೆ ನೀಡಿತ್ತು. ಆಗ ತೆರಿಗೆ ಸಂಗ್ರಹ ಸೇರಿ ಹಲವು ಕಠಿಣ ಷರತ್ತುಗಳನ್ನು I M F ಪಾಕಿಸ್ತಾನಕ್ಕೆ ವಿಧಿಸಿತ್ತು. I M F ಏಳು ಪಾಯಿಂಟ್ ಒಂಬತ್ತು ಐದು ಟ್ರಿಲಿಯನ್ pakistan ರೂಪಾಯಿ ತೆರಿಗೆ ಸಂಗ್ರಹದ ಗುರಿಯನ್ನು ಪಾಕಿಸ್ತಾನಕ್ಕೆ ನೀಡಿತ್ತು. ಆದರೆ ಈ ಗುರಿಯನ್ನು pakistan ಮುಟ್ಲೇ ಇಲ್ಲ. ಇದು ಪಾಕನ್ನು ಸಂಕಷ್ಟಕ್ಕೆ ಸಿಲುಕಿಸುವ ಹಾಗೆ ಮಾಡಿದೆ. ಇಂಥ ಟೈಮಲ್ಲಿ ಈಗ ಸಿಕ್ಕಿರುವಂತಹ ಈ ಚಿನ್ನದ ನಿಕ್ಷೇಪ ಪಾಕಿಸ್ತಾನಕ್ಕೆ ಸಾಯೋ ಟೈಮಲ್ಲಿ ಸಿಕ್ಕಿರೋ ಗಂಗಾಜಲ ಅಂತಾನೆ ಹೇಳ್ಬೋದು. ಆದರೆ ಅದನ್ನು ಅಲ್ಲಿನ ಸರ್ಕಾರ ಹೇಗೆ ನಿಭಾಯಿಸುತ್ತೆ ಅನ್ನೋದು ದೊಡ್ಡ ಪ್ರಶ್ನೆ. ಇದೊಂಥರ ಮಂಗನ ಕೈಗೆ ಮಾಣಿಕ್ಯ ಸಿಕ್ಕಂಗಾಗಿದೆ.
ವೀಕ್ಷಕರೇ, ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ನಮ್ಮ ಜ್ಞಾನ ಭಾರತಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ.